ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಮಳಖೇಡ ಮತ್ತು ಮುಧೋಳ್ ಸಮುದಾಯ ಆರೋಗ್ಯ ಕೇಂದ್ರವು ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ಡಿ ಗ್ರೇಡ್ ಮಾಡಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ನವ ಕರ್ನಾಟಕ ರೈತ ಸಂಘವು ಆಗ್ರಹಿಸಿವೆ.
ಜಿ ಮಲ್ಖೇಡ್ ನವಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷನಾಗಿ ಈ ಒಂದು ಪತ್ರಿಕಾ ಭವನಕ್ಕೆ ಬಂದಿರುವ ಉದ್ದೇಶವೇನೆಂದರೆ, ನಮ್ಮ ಮಲ್ಖೇಡ ಸಮುದಾಯ ಆರೋಗ್ಯ ಕೇಂದ್ರವಾಗಿದ್ದು ಅದನ್ನು ಡಿಗ್ರೇಡ್ಗೆ ಇಳಿಸ್ಲಕತ್ತದ ಸರ್ಕಾರ. ಡಿಗ್ರೇಡನ್ನು ಮಾಡಿಕೇಸಿಂದು ಎಲ್ಲ ವೈದ್ಯರಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಇಪ್ಪತ್ತಾರು ಹನ್ನೆರಡರಂದು ಕೌನ್ಸಿಲಿಂಗ್ ಕರೆದಿದ್ದಾರೆ. ಆದರೆ ಇದು ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಮಾಡಬಾರ್ದು, ಅದು ಏನಪ್ಪ ಅಂದ್ರೆ ಸಮುದಾಯ ಭವನ ಆಗಿ ಉಳಿಬೇಕು ಅಂತೇಳಿ ನಮ್ಮದು ಬೇಡಿಕೆ ಅದ. ಅಲ್ಲಿ ಮಲ್ಖೇಡ್ನಿಂದ ಸೇಡಂಗೆ ಹೋಗ್ಲಿಕ್ಕೆ ಹದಿನೈದು ಕಿಲೋಮೀಟರ್ ಅದ, ಮುದೇಳ್ನಿಂದ ಏನಪ್ಪ ಅಂತಂದರೆ ಬರಲಿಕ್ಕೆ ಮೂವತ್ತು ಕಿಲೋಮೀಟರ್ ಅದ. ಮತ್ತು ತೆಲಂಗಾಣ ಬಾರ್ಡರ್ನಲ್ಲಿ ಇರುವ ಊರುಗಳನ್ನು ಆ ಒಂದು ಮುದೇಳ ಗ್ರಾಮಕ್ಕೆ ಹೋಗುತ್ತವೆ. ಅಲ್ಲಿ ರೈತರು ಏನಪ್ಪ ಅಂತಂದರೆ ಬಂದು ಸೇಡಂ ಬರಬೇಕಾದ್ರೆ ನಲ್ವತ್ತು ಕಿಲೋಮೀಟರ್ ಆಗ್ತದೆ ಟೋಟಲ್. ಆ ಸಮುದಾಯ ಆರೋಗ್ಯ ಭವ ಭವನ ಏನಾದ ಅದನ್ನು ಕ್ಯಾನ್ಸಲ್ ಮಾಡಬಾರ್ದಂತೇಳಿ ಸರ್ಕಾರಕ್ಕೆ ಈ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಜಿಲ್ಲಾ ಪಂಚಾಯತಿಗಳ ಮುಖಾಂತರ ಮತ್ತು ಆರೋಗ್ಯ ಅಧಿಕಾರಿಗಳು ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಏನಪ್ಪ ಅಂದ್ರೆ ಲೆಟರ್ ಕೊಡ್ತಾ ಇದ್ದೀವಿ, ಇದು ಕ್ಯಾನ್ಸಲ್ ಆಗಬಾರ್ದು. ಒಂದು ವೇಳೆ ಕ್ಯಾನ್ಸಲ್ ಆಯಿತು, ಜಿಲ್ಲಾ ಆರೋಗ್ಯ ಕೇಂದ್ರ ಕ್ಯಾನ್ಸಲ್ ಆದರೆ ರೋಡಿಗೆ ಏನಪ್ಪ ಅಂದರೆ ಸ್ಟೇಟ್ ಹೈವೇ ಹತ್ತು ವಾಗ್ದಾರಿ ರೆಬ್ಬನ್ಪಲ್ಲಿ ರಸ್ತಾ ರೋಕ್ ಮಾಡಿ ಪ್ರತಿಭಟಿಸ್ತೀವಿ ಅಂತೇಳಿ ಈ ಒಂದು ಮುಖಾಂತರ ಹೇಳ್ತಾ ಇದ್ದೀವಿ.
ಕ್ಯಾನ್ಸಲ್ ಯಾಕೆ ಮಾಡಿದ್ರು ಸರ್? ಯಾರು ಮಾಡೋದು ಕ್ಯಾನ್ಸಲ್? ಯಾರು
ಸರ್ಕಾರ ಮಾಡ್ಲಕ ಹತ್ತೇಳಿ ಕಾರಣ ಏನು ಸರ್ಕಾರ ಗುರುತು, ಕಾರಣ ಏನು ಹುಡುಕ್ಯಾರ ನಾವು, ಅದಕ್ಕೇನಪ್ಪ ಅಂದ್ರೆ ಕ್ಯಾನ್ಸಲ್ ಮಾಡಬಾರ್ದು ಅಂತ ಹೇಳ್ತೀವಿ.
ಕಾರಣ ಸರ್? ಹ್ಞೂ
ಕೇಳಿದ್ರೆ ಏನು ಹೇಳ್ಯಾರ ಸರ್ ಅವ್ರು?
ಇನ್ನು ಕೇಳಿಲ್ರಿ ನಾವು ಈಗ ಇವರಿಗೆ ಟಿ ಎಚ್ ಒ ಕೇಳಿದ್ರೆ ಕ್ಯಾನ್ಸಲ್ ಆದ್ರಿ ಏನಪ್ಪ ಇಪ್ಪತ್ತಾರು ತಾರೀಕು ಕೌನ್ಸಿಲಿಂಗ್ ಕರೆದಾರೆ ಎಲ್ಲ ಡಾಕ್ಟರ್ಗಳಿಗೆ, ಇದೇನಪ್ಪ ಕ್ಯಾನ್ಸಲ್ ಮಾಡಿ ಹಾಕ್ಲತ್ತಾರ, ಕ್ಯಾಬಿನೆಟ್ ನಿರ್ಣಯ ಆಗ್ಯದಂತೂ ಹೇಳ್ಯಾರ ನಮಗೆ.
ಅಲ್ಲ ಸರ್, ಅದರಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಇರ್ತಲ್ಲ ಇದ್ರಲ್ಲಿ.
ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿಕ್ಕೆ ಮಾಡ್ಯದಲ್ರಿ ಹಿಂದಿನ ಸರ್ಕಾರ.
ಹೌದು. ಹ್ಞೂ
ಮತ್ತು ಪಬ್ಲಿಕ್ ಬಡಸ್ತದ್ರಿ, ಏನು ಕಮ್ಮಿ ಆಗ್ತದ್ರಿ ಈಗ ಮುಂದೆ ಬರೋ ದಿನಗಳಲ್ಲಿ ಬಡಸ್ತದ್ರಿ.
ಹ್ಞೂ ಬೇಡಸ್ತು ಇರ್ತದೆ.
ಆ ಒಂದು ಮಲ್ಖೇಡ ಸಮುದಾಯ ಕೇಂದ್ರಕ್ಕೆ ಏನಪ್ಪಾ ಅಂತ, ಆರೋಗ್ಯ ಸಮುದಾಯ ಕೇಂದ್ರಕ್ಕೆ ಏನಪ್ಪಾ ಅಂತಂದ್ರೆ ಸುಮಾರು ಹದಿನೈದು ಹದಿನಾರು ಹಳ್ಳಿಗಳು ಬರ್ತಾವ್ರಿ.
ಹ್ಞೂ
ಆ ಹದಿನೈದು ಹದಿನಾರು ಹಳ್ಳಿ ಏನಪ್ಪಾ ಅಂತಂದ್ರೆ ಸ ಮಲ್ಖೇಡ ಮತ್ತು ಮುದೇಳ ಅವು ದೂರ ದೂರ ಅವ್ರಿ. ಅದು ತೆಲಂಗಾಣ ಭಾಗದಾಗ, ತೆಲಂಗಾಣ ಬಾರ್ಡರ್ದಾಗ ಬರ್ತದ. ಇದೇನಪ್ಪಾ ಅಂದ್ರೆ ಈ ಕಡೆ ನಮ್ದು ಗುಲ್ಬರ್ಗ ರೂಟಿಗೆ ಬರ್ತದ್ರಿ ನೋಡ್ರಿ ತಾವು ಇದಕ್ಕೆ ಅಲ್ಲಿ ಬರ್ತದ.
ಹ್ಞೂ ಹ್ಞೂ
ಅದಕ್ಕೇನಪ್ಪಾ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಲಕ್ಕ ಸರ್ಕಾರ ಉದ್ದೇಶಿಸದ.
ಅಲ್ಲ ಸರ್, ಅಲ್ಲಿ ಅಷ್ಟೆಲ್ಲ ಗ್ರಾಮಗಳು ಅದಾವ, ಎಲ್ಲ ಅಷ್ಟು ಜನಸಂಖ್ಯೆ ಇದ್ರು ಸಹ ಡಿ ಡಿ ಗ್ರೂಪ್ ಯಾಕೆ?
ಅದನ್ನು ಪಂಚಾಯತಿ ಆಗೋದು ಅವರೇ ಏನಪ್ಪಾ ಅಂದ್ರೆ ಮಾನ್ಯ ಶಾಸಕರು ಲೆಟರ್ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿ ಮಾಡಿ ಲೆಟರ್ಗಳು ಎಲ್ಲ ವಸ್ತು ಏನಪ್ಪಾ ಅಂತ ಡಾಕ್ಯುಮೆಂಟ್ಸ್ ಕಳಿಸಿ ಸರ್ಕಾರಕ್ಕೆ ಅಂತೇಳಿ ಅದನ್ನ ಈಗ ಡಿಗ್ರೇಡ್ ಮಾಡ್ಲಿಕ್ಕೆ ಉದ್ದೇಶ.
ಅಲ್ಲ, ಸ್ಥಳಾಂತರ ಮಾಡಿ ಬೇರೆ ಕಡೆಯಿಂದ ಮಾಡುವಂತ ಇತ್ತು.
ಬೇರೆ ಕಡೆ ಇಲ್ರಿ, ಅಲ್ಲಿ ಈಗಾಗಲೇ ಬಿಲ್ಡಿಂಗ್ ಕಟ್ಟಿರ್ರಿ, ಕೋಟ್ಯಾನ್ಗಟ್ಲೆ ರೊಕ್ಕ ಖರ್ಚು ಮಾಡಿ ಬಿಲ್ಡಿಂಗ್ಗಳು ಕಟ್ಟಿರ.
ಹ್ಞೂ ಹ್ಞೂ
ಅಲ್ಲಿ ಏನಪ್ಪಾ ಅಂತಂದ್ರೆ ಆಪರೇಷನ್ ಆಗ್ತಾವ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಆಗ್ತಾವ, ಡೆಲಿವರಿಗಳಾಗ್ತಾವ, ಎಲ್ಲ ಕರೆಕ್ಟಾಗಿ ಏನಪ್ಪಾ ಅಂತಂದ್ರೆ ಅಲ್ಲಿ ಡಾಕ್ಟರ್ಗಳು ಸಮರ್ಪಕವಾಗಿ ಎಲ್ಲರನ್ನು ನೋಡ್ತಾರ.
ಅದನ್ನು ಬಿಟ್ಟು ಕೇಸಿನ ಡಿಗ್ರಿಗೆ ಮಾಡಿದ್ರೆ ಒಬ್ಬ ಡಾಕ್ಟರ್ ಇರ್ತಾರ, ಒಬ್ಬರು ಏನಪ್ಪಾ ಅಂದ್ರೆ ಸಿಸ್ಟರ್ ಇರ್ತಾರ, ಆಯ್ತು ಇನ್ನೊಬ್ರು ಎರಡು ಮೂರು ಆಯಗಳು ಇರ್ತಾರ, ಖಲಾಸ್.
ಹ್ಞೂ
ಅಂದ್ರೆ ತಮ್ಮ ಪ್ರಕಾರ ಯಥಾವತ್ತಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ.
ಯಥಾವರ್ಥವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಲ್ಲವಾದ್ರೆ ರೋಡಿಗೆ ಇಳಿದು ನಾವು ರೈತ ಸಂಘ ಮತ್ತು ಊರಿನ ಜನಸಾಮಾನ್ಯರೇನಪ್ಪಾ ಅಂದ್ರೆ ರೋಡಿಗೆ ಇಳಿದು ಪ್ರತಿಭಟನೆ ಮಾಡ್ತೀವಿ ಸರ್ಕಾರದ ವಿರೋಧ.
ಓಕೆ ಓಕೆ ತಮ್ಮ ಹೆಸರು ಸರ್?
ನನ್ನ ಹೆಸರು ದೊಡ್ಡಪ್ಪ ಜಿ ಮಲ್ಕೇಡು, ನವಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷ.
ಇದು ನಿಮ್ಮ news twenty four Kannada T V ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.